Friends, Ammu Nalina YouTube ಚಾನಲ್ಗೆ ಸ್ವಾಗತ. ಸೊ ಇವತ್ತು ವಿಡಿಯೋ ಮಾಡ್ತಿರೋದು ಏನಕ್ಕೆ ಅಂದರೆ, ನಮ್ಮ ಅಕ್ಕ ಬಾಣ್ತಿ ಸೊ ಅಂಗನವಾಡಿಯಲ್ಲಿ ರೇಷನ್ ಕೊಟ್ಟಿದ್ದಾರೆ, ಅದು ಏನೇನಂತ ತೋರಿಸ್ತೀವಿ ಬನ್ನಿ. ಸೊ ನೋಡಿ, ನಮ್ಮ ಅಕ್ಕ ಒಂದೊಂದೇ ಹೇಳ್ತಾಳೆ ಏನೇನು ಕೊಟ್ಟಿದ್ದಾರೆ ಅಂತ.
ಅಕ್ಕಿ ಕೊಟ್ಟಿದ್ದಾರೆ ಎರಡು ಕೆ ಜಿ ಅಷ್ಟು. ಆಮೇಲೆ ಗೋಧಿ ನುಚ್ಚು ಕೊಟ್ಟಿದ್ದಾರೆ. ಹಾಲು ಪೌಡ್ರು ಒಂದು ಪ್ಯಾಕೆಟ್ ಕೊಟ್ಟಿದ್ದಾರೆ. ಎಣ್ಣೆ ನಲ್ವತ್ತೈದು ಗ್ರಾಮು ಅಂತ ಹೇಳಿದ್ದಾರೆ. ಆಮೇಲೆ ಸಕ್ಕರೆ ಕೊಟ್ಟಿದ್ದಾರೆ. ಹೆಸರು ಕಾಳು ಕೊಟ್ಟಿದ್ದಾರೆ. ಆಮೇಲೆ ಐದು ಮೊಟ್ಟೆ ಕೊಟ್ಟಿದ್ದಾರೆ. ಕಡಲೆ ಬೇಳೆ ಕೊಟ್ಟಿದ್ದಾರೆ ಸ್ವಲ್ಪ. ಆಮೇಲೆ ಉಪ್ಪು ಕೊಟ್ಟಿದ್ದಾರೆ. ಇದು ಸಾಂಬಾರ್ ಪೌಡ್ರು ಅಂತ ಹೇಳಿದ್ದಾರೆ. ಇದು ತಾಟಿ ಬೆಲ್ಲ ಅಂತ ಅದು. ಇಷ್ಟು ಐಟಮ್ ಕೊಟ್ಟಿದ್ದಾರೆ.
ನೋಡಿ ಫ್ರೆಂಡ್ಸ್, ಬಾಣ್ತಿಯವರಿಗೆ ಇಷ್ಟ ಇಷ್ಟ ಐಟಮ್ಮು ಅಂಗನವಾಡಿಯಲ್ಲಿ ಕೊಟ್ಟಿದ್ದಾರೆ.
ಎಣ್ಣೆ.
ಸೊ ನಿಮಗೂ ಏನೇನು ಕೊಡ್ತಾರೆ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಮತ್ತು ಹಾಗೆ ಮರೀದೆ ಯೂಟ್ಯೂಬಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನ್ ಒತ್ತಿ. Thank you.